ತುಂಬ ದೊಡ್ಡ ಥ್ಯಾಂಕ್ಸ್ ನಮಗೆ ನೀಡಿದ್ದಕ್ಕೆ ನಾನು ಫಸ್ಟ್ ಆಫ್ ಆಲ್ ಎಲ್ಲ ನಮ್ಮ ಸೆಲೆಬ್ರಿಟಿಗಳಿಗೆ ನಿಮ್ದು ಮಾಡಿದ ಸೊ ನಿಮ್ಮೆಲ್ಲರಿಗೂ ದೊಡ್ಡ ಖುಷಿ ಆಗ್ತಾ ಇದೆ ನಿಮ್ಮ ಜೋಶ್ ಎಲ್ಲ ನಿರ್ವಹಿಸ್ತಾ ಇದೆ ನಾವು ಇನ್ನೊಂದು ಹತ್ತೈದು ವರ್ಷ ಚಿಕ್ಕೋದಾಗಿಂದ ಚೆನ್ನಾಗಿತ್ತು ಆ ಜೊತೆ ನಿಮ್ ಜೊತೆ ನಿಲ್ ಬೇಕಿತ್ತು ಜಾಸ್ತಿ ಹುಡುಗಿ ಸೌಂಡ್ ಮಾಡ್ತಾ ಇದೇ ದೋಷ್ ಡಿ ಬಾಸ್ ಹೋದ ಸದಾ ಹೀಗೆ ಇರಲಿ ನಮ್ಮ ಫ್ಯಾಮಿಲಿ ಇಡೀ ನಿಮ್ಗೆಲ್ಲರಿಗೂ ಚುನಾವಣೆ ಆಗಿರ್ತೀವಿ ಜೀವನ ಜೀವನಿ ತುಂಬಾ ದಿನದಿಂದ ಮಾತಾಡಬೇಕು ಅಂತ ಅನ್ಕೋಬೇಕು ಬಟ್ ಪರಿಸ್ಥಿತಿ ಸಿರಿಗಿರ್ಲಿಲ್ಲ ಮಾತಾಡೋಕ್ಕಾಗಿರಲಿಲ್ಲ ಸೊ ಈ ವೇದಿಕೆನ ಯೂಸ್ ಮಾಡಿಕೊಂಡು ಎಲ್ಲ ನಮ್ಮ ಸೆಲೆಬ್ರಿಟಿಗಳಿಗೆ ತುಂಬಾ ದೊಡ್ಡ ಧನ್ಯವಾದ ತಿಳಿಸ್ತೀನಿ ಯಾಕಂದರೆ ಇವತ್ತು ನಾವು ಏನಿದ್ದೀವಿ ಏನು ಹೆಸರು ಮಾಡಿದೀವಿ ಏನ್ ನಮ್ಮ ನಮ್ಮ ಎಫರ್ಟ್ಗೆ ಪ್ರೋತ್ಸಾಹ ಕೊಡ್ತಾ ಇದಾರೆ ಅದೆಲ್ಲ ನಮ್ಮ ಡಿಗ್ ಬಾಸ್ ಫ್ಯಾನ್ಸು ನಮ್ಮ ಸೆಲೆಬ್ರಿಟಿಗಳು ಕನ್ನಡ ಕರ್ನಾಟಕ ಚಿತ್ರ ಪ್ರೇಮಿಗಳು ಎಲ್ಲರಿಗೂ ನಾನು ಇಷ್ಟ ಹೋಗಿರಲಿಲ್ಲ ಒಂದೇ ರೀಸನ್ನು ಅಂದರೆ ಹೋಗೋ ಪರಿಸ್ಥಿತಿ ನಾನು ಇರಲಿಲ್ಲ ಬಟ್ ಇದು ನಮ್ಮ ಜವಾಬ್ದಾರಿ ಯಾಕಂದ್ರೆ ನಾನು ನಂಬಿಕೊಂಡು ಆಗಲಿ ಬೋಗ ಆಗಲಿ ಕೋರ್ಡಿನೇಟ್ ದುಡ್ಡು ಹಾಕ್ಬಿಟ್ಟು ಸಿನಿಮಾ ಮಾಡಿದ್ದಾರೆ ಆ್ಯಂಡ್ ನನ್ನ ಜವಾಬ್ದಾರಿ ಇದನ್ನ ಪ್ರಮೋಟ್ ಮಾಡೋದಕ್ಕೆ ನಾನು ಬರಲೇಬೇಕಾಗಿತ್ತು ಪಾರ್ಟಿಸಿಪೇಟ್ ಮಾಡಬೇಕಾಗಿತ್ತು ಸೊ ನನಗೆ ಸಪೋರ್ಟ್ ನನ್ನ ಜೊತೆ ನನ್ನ ಟೀಮ್ ಸಪೋರ್ಟ್ ಮಾಡಿತು ಚರಣ್ ರಾಜ್ ಅವರಾಗಿರ್ಬೋದು ಕವಿಗಳು ವಿರಾಟ್ ಸಂಜನಾ ಎಲ್ಲರಿಗೂ ಥ್ಯಾಂಕ್ಸ್ ಆ್ಯಂಡ್ ನಮ್ಮ ಎಕ್ಸಿಕ್ಯೂಟಿವ್ ಪ್ರೊಡ್ಯೂಸರು ಪ್ರಿಯಂ ಮತ್ತು ಜಯಂತ್ ಆ್ಯಂಡ್ ನನ್ನ ಟೀಮ್ ಕ್ರಿಯೇಟಿವ್ ಅನಿಲ್ ಆ್ಯಂಡ್ ನನ್ನ ಕೌಡರ್ ಇದ್ರಲ್ಲಿ ಅಭಿಲ್ ನಾ ಅಲಿ ಅಭಿಲ್ ಎಲ್ಲರಿಗೂ ಥ್ಯಾಂಕ್ಸ್ ಹೇಳ್ತೀನಿ ಆ್ಯಂಡ್ ಕಿರಣ್ ಬ್ರಿಜ್ ಯೂನಿವರ್ಸಿಟಿ ಸಂಸ್ಥೆಗೆ ತುಂಬ ದೊಡ್ಡ ಥ್ಯಾಂಕ್ಸ್ ಯಾಕಂದ್ರೆ ನಮ್ಗೆ ನಮ್ಮ ವೇದಿಕೆ ಮಾಡಿಕೊಡ್ರಿ ಆ್ಯಂಡ್ ಥ್ಯಾಂಕ್ ಯು ವೆರಿ ಮಚ್ ತುಂಬಾ ಪ್ರೀತಿ ತೋರಿಸ್ತೀರ ದಯವಿಟ್ಟು ಈ ಪ್ರೀತಿ ದರ್ಶನ್ ಮೇಲೆ ನನ್ನ ಮೇಲೆ ನನ್ನ ಫ್ಯಾಮಿಲಿ ಮೇಲೆ ದಯವಿಟ್ಟು ಹಿಂಗೆ ಸದಾ ಇರಲಿ ಸಾಲು ಸಪೋರ್ಟ್ ಮಾಡಿ ಚೆನ್ನಾಗಿ ಅಂತ ಸಜ್ ಮಾಡಿಸಿ दो-पूर्णिमा से एंड इधर प्रोज़ा हम सिंगमा पर मोड़े, भरी हम सिंगमा कल इडली, काला चिप्पा में जल्ला चिप्पा में तो भी प्रोज़ा इधर ले, एंड थैंक यू एवरी मच, जय कंपल्लो। आज शामुदी में लगभग जो जो पहले वो साक्षर स्टोर मूवी में भी वो पूर्णिमा कोड़ी दिला, सो इबाका भी इतना देश का दिल ಅಲ್ಲ ಜೊತೆ ಜೊತೆಗೆ ಆಗಲಿ ನವಾದ್ರ ಆಗಲಿ ಸಾರಕ್ಕೆ ನಾನು ಇಟ್ಟು ಮಾಡಿಲ್ಲ ಇವ್ರಿಗೆ ಇಟ್ಟು ಮಾಡಿದ್ರು ನನಗೆ ಒಳ್ಳೆ ಸಿನಿಮಾ ಮಾಡಕ್ ಗೊತ್ತು ಇಟ್ಟು ಸಿನಿಮಾ ಮಾಡಕ್ ಗೊತ್ತಿಲ್ಲ ಇಟ್ಟೆಲ್ಲ ಮಾಡೋದು ಇವ್ರುಗಳು ನಾವು ಬರೀ ಒಳ್ಳೆ ಸಿನಿಮಾ ಮಾಡಿಲ್ಲಿಂದ ಏನ್ ಸಿನಿಮಾ ಎಕ್ಸ್ಪೆಕ್ಟ್ ಮಾಡ್ತಿಲ್ಲ ಕಮರ್ಷಿಯಲ್ ಆಗಿರಲಿ ಎಮೋಷನ್ ಇರ್ಲಿ ಎಂಟರ್ಟೈನಿಂಗ್ ಆಗಿರಲಿ ಕಾಮಿಡಿ ಇರ್ಲಿ ಏನೇನು ಕೇಳ್ತೀರಾ ಅವೆಲ್ಲ ಈ ಸಿನಿಮಾ ಈ ಸಿನಿಮಾ ಇಷ್ಟು ಚೆನ್ನಾಗಿ ಮೂಡ್ ಬರೋದಕ್ಕೆ ಮೇನ್ ಕಾರಣ ನಮ್ಮ ಜಯಣ್ಣ ಹೋಗೋಣ ಅಂಡ್ ನಮ್ಮ ಟೆಕ್ನಿಷಿಯನ್ ಗಳು ಅಂಡ್ ಬಿಗ್ ಥ್ಯಾಂಕ್ಸ್ ಟು ನಮ್ಮ ವಿರಾಟ್ ನಮ್ಮ ನನ್ನ ಹೀರೋ ಅಂಡ್ ನಮ್ಮ ಹೀರೋಯಿನ್ ಸಂಜೆ ಅವರು ಥ್ಯಾಂಕ್ಸ್ ಯಾಕಂದ್ರೆ ಇವರುಗಳು ನನ್ನ ವಿಷನ್ ಸ್ಕ್ರೀನ್ ಮೇಲೆ ತಗೋದಕ್ಕೆ ತುಂಬಾ ಸಪೋರ್ಟ್ ಮಾಡಿದ್ದಾರೆ ಅಂಡ್ ನಾನು ನಮ್ಮ ಆಕ್ಟರ್ಸ್ ಇಂದ ಏನ್ ಎಕ್ಸ್ಪೆಕ್ಟ್ ಮಾಡಿದ್ರೆ ಅದು ಅವರು ಟೂ ಹಂಡ್ರೆಡ್ ಪರ್ಸೆಂಟ್ ಎಫರ್ಟ್ ಹಾಕಿದ್ದಾರೆ ಅಂಡ್ ಥ್ಯಾಂಕ್ ಯು